Hi friends, welcome back to my channel. ಇದು ನನ್ನ ಗಣಪತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ನಾವು ಮಾಮೂಲಿ ಸೆಲೆಬ್ರೇಷನ್ ಮಾಡ್ತೀವಿ ಅಷ್ಟೇ ಗಣಪತಿ ಹಬ್ಬ. ತುಂಬ ಜೋರೇನು ಮಾಡಲ್ಲ, ಅಂದರೆ ನಮ್ಮ ಮನೇಲಿ, ಹಸ್ಬೆಂಡ್ ಮನೇಲಿ ಮಾಮೂಲಿ ಏನೇ ಎರಡು ಕಡಲೆಕಾಳು ಅಂದರೆ ಸ್ವಲ್ಪ ಶ್ರೇಷ್ಠ ಅಲ್ವಾ. ಗರಿಕೆ ಇಟ್ಬಿಟ್ಟು ಒಂದು ಬೆಳ್ಳಿದು ಗಣೇಶ ಇದೆ ನನ್ನ ಹತ್ರ, ಅದನ್ನು ಇಟ್ಬಿಟ್ಟು ನಾನು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡ್ತೀವಿ ಅಷ್ಟೇ. ನಮ್ಮನೇಲಿ ಈ ಥರ ಪೂಜೆ ಮಾಡಿದ್ವಿ. ಆ್ಯಂಡ್ ಅದಾದಮೇಲೆ ಗಣಪತಿ ಕೂರಿಸ್ತಾರಲ್ವ ಊರಲ್ಲಿ, ಹಾಗೆ ಸ್ವಲ್ಪ ಸಾಂಗ್ಸ್ ಎಲ್ಲ ಇದು ಟಮಟೆ ಬಾರಿಸ್ತಾಯಿದ್ರು. ಅವಾಗ ನನ್ನ ಮಗಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ಲು. ಸೊ ಒಂದು ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇದು ಮಾರ್ನಿಂಗ್ ಆಗಿರುತ್ತೆ. ಮಾರ್ನಿಂಗ್ ಹಂಗೆ ಪೂಜೆ ಮಾಡಿಬಿಟ್ಟು ಗಣಪತಿ ಇಡ್ತಾರೆ. ಅಲ್ಲೊಬ್ರು ಮನೇಲಿ ಇಟ್ಟಿರ್ತಾರೆ ಗಣಪತಿನ, ಮತ್ತು ಅವರು ಗೌರಮ್ಮನ ಕೂರಿಸ್ತಾರೆ. ಸೊ ಅವ್ರ ಮನೇಲಿ ಗಣಪತಿ ಇಟ್ಟಿರ್ತಾರೆ. ಅಲ್ಲೇ ಗಂಗೆ ಪೂಜೆ ಮಾಡಿಬಿಟ್ಟು, ಅಂದರೆ ಬಾವಿಯಲ್ಲಿ ಗಂಗೆ ಪೂಜೆ ಮಾಡಿಬಿಟ್ಟು ಕೂರಿಸ್ತಾರೆ. ಗಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗೇನು ಆ ಪ್ಲೇಸಲ್ಲಿ ಇಡ್ತಾರಲ್ವ ಅಲ್ಲಿಗೆ ಗಣಪತಿನ ತೊಗೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ನಾನು ಗಣಪತಿ ನೋಡ್ಕೊಂಡು ಅಮ್ಮನ ಮನೆಗೆ ಬಂದೆ. ಅಮ್ಮನ ಮನೇಲಿ ಆಗಲೇ 1/4% ಅಡುಗೆ ಆಗಿತ್ತು. ಇನ್ನೂ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಇಷ್ಟೇ ಥರ ವೆರೈಟಿ ಮಾಡಿದರು. ಹಬ್ಬದ ಊಟ ಅಂದ್ರೆ ಹಾಗಲ್ವ, ಸಖತ್ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ತಿನ್ನೋಕೆ ಕೂಡ ಚೆನ್ನಾಗಿರುತ್ತೆ. ಬಟ್ ಒನ್ ಟೈಮ್ ಅಷ್ಟೇ, ಮತ್ತೆ ಮತ್ತೆ ತಿನ್ನೋಕೆ ಒಂಥರ ಬೋರ್ ಹೊಡಿಯುತ್ತೆ. ಆ್ಯಂಡ್ ಇದು ಎಡೆ ಎಲ್ಲ ಆಗಿತ್ತು. ಅಮ್ಮನ ಮನೇಲಿ ಈ ಥರ ಪೂಜೆ ಮಾಡಿದ್ದಾರೆ. ಮತ್ತಲ್ಲೇ ನಾವೇನು ಎಡೆ ಏನೂ ಮಾಡೋಂಗಿಲ್ಲ, ಯಾಕಂದರೆ ನಾವು ನಾಗರ ಪಂಚಮಿ ಮಾಡ್ತೀವಲ್ವ. ಸೊ ಗಣಪತಿ ಹಬ್ಬಕ್ಕೆ ನಾವು ಮಾಮೂಲಿ ಪಾಯಸ ಸ್ವೀಟ್ ಆ ಥರ ಮಾಡ್ಕೊಂಡು ಊಟ ಮಾಡ್ತೀವಿ ಅಷ್ಟೇ. ನಾನು ಅಮ್ಮನ ಮನೇಲಿ ಹಂಗಲ್ಲ, ಎಡೆ ಎಲ್ಲ ಹಾಕ್ಬಿಟ್ಟು ಯಾವಾಗಲೂ ಅಷ್ಟೇ ವರ್ಷ ವರ್ಷ ನಾವು ಹೀಗೇ ಮಾಡೋದು. ಸೊ ಬಾಬಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು, ಬಂದಿದ್ವಿ. ಆ್ಯಂಡ್ ನಮ್ಮ ಅತ್ತಿಗೆ ತಂಗಿ ಇವರು, ಅವ್ರದ್ದು ಎಂಗೇಜ್ಮೆಂಟು ಆ್ಯಂಡ್ ವೆಡ್ಡಿಂಗ್ ವ್ಲಾಗೆಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ ಓಲ್ಡ್ ವೀಡಿಯೋಸಲ್ಲಿ. ಅವರು ಪ್ರೆಗ್ನೆಂಟ್ 7 ಮಂತ್ಸು. ಸೊ ಕರೆದಿದ್ರು ಊಟಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದರು. ನನ್ನದಕ್ಕೆ ಮತ್ತು ನಂದು ಸೇಮ್ ಒಂದೇ ಥರ ಡ್ರೆಸ್ಸು. ಅದು ರೀಲ್ಸ್ ಎಲ್ಲ ಮಾಡಿ ಹಾಕಿದ್ದೀನಿ ನಾನು ಇನ್ಸ್ಟಾದಲ್ಲಿ. ತುಂಬ ಚೆನ್ನಾಗಿದೆ ಡ್ರೆಸ್ಸು, ಅವರೇ ತೊಗೊಂಡು ಬಂದಿದ್ದರು ಹಬ್ಬಕ್ಕಂತೇಳಿ. ಸ್ವಲ್ಪ ಫ್ರೀಯಾಗಿತ್ತು, ಅಂದರೆ ಏನು ಸ್ಟಿಚ್ ಏನೋ ಮಾಡಿಸಿರ್ಲಿಲ್ಲ, ತೊಗೊಂಬಂದಿದ್ರಲ್ಲ ಅಂತ ಹೇಳ್ಬಿಟ್ಟು ಮತ್ತು ಹಾಗೆ ವೇರ್ ಮಾಡಿದ್ದೆ. ಆ್ಯಂಡ್ ನನ್ನ ಮಕ್ಕಳು ಎಲ್ಲ ಫುಲ್ಲು ರೆಡಿ ಆಗಿಬಿಟ್ಟು ಕೂತ್ಕೊಂಡಿದ್ದಾರೆ. ನನ್ನ ಮಗಳಿಗಂತೂ ಸ್ಲಿಪ್ಪರ್ ಅಂದರೆ ತುಂಬ ಆಸೆ, ಅವಳು ಬಿಟ್ಟು ಇರೋದೇ ಇಲ್ಲ. ಏನು ಮಾಡೋದು, ಚಿಕ್ಕ ಮಕ್ಕಳಲ್ವಾ, ಈಗ ಇಸ್ಕೊಳಕ್ಕೆ ಹೋದರೆ ಹಠ ಮಾಡ್ತವೆ, ಹೇಳ್ತವೆ. ಸೊ ಆಡಾಡ್ತಾ ಇರ್ತಾರೆ ಕೂತ್ಕೊಂಡು ಒಂದೊಂದು ಸರಿ. ಇನ್ನು ನಾವು ಟೆಂಪಲಿಗೆ ಹೋಗಬೇಕಿತ್ತು, ಅಂದರೆ ನನ್ನ ಅಣ್ಣ ಅವರು ಅಲ್ಲೇ ಗಣಪತಿ ಕೂರಿಸಿದ್ದಾರೆ. ಸೊ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಗೋಪಾಳದಲ್ಲಿ ಶ್ರೀ ರಂಗ ಮಂಟಪ ಅಂದರೆ ರಂಗನಾಥ ಸ್ವಾಮಿ ಟೆಂಪಲ್ ಇದೆ, ಅಲ್ಲಿ ಗಣಪತಿನ ಕೂರಿಸೋದು. ದೇವಸ್ಥಾನದಲ್ಲಿ ಗೌರಮ್ಮನ ಕೂಡ ಕೂರಿಸ್ತಾರೆ. ಅಂದರೆ ಗೌರಮ್ಮಂಗೆ ಮಡ್ಲಕ್ಕಿ ಮತ್ತು ಹಣ್ಣು ಕಾಯಿ ಎಲ್ಲ ಮಾಡಿಸೋದ್ರು ಮಾಡಿಸ್ಬೋದು. ಸೊ ನಾನು ಮಾಡಿಸ್ಬೇಕಿತ್ತು ಅಂತ ಹೇಳ್ಬಿಟ್ಟು ರಂಗನಾಥ ಸ್ವಾಮಿ ಟೆಂಪಲಲ್ಲೇ ಹೋಗಿದ್ವಿ. ನಾನು ದೇವ್ರು ಕೂಡ ತೋರಿಸ್ತೀನಿ.
ನೋಡ್ತಾ ಇರ್ಬೋದು ರಂಗನಾಥ ಸ್ವಾಮಿ ತುಂಬ ಪ್ರಸಿದ್ಧವಾದ ದೇವಾಲಯ. ನಾನು ಹಳೆ ವ್ಲಾಗಲ್ಲೆಲ್ಲ ಹಾಕಿದ್ದೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಈವ್ನಿಂಗು ನಮ್ಮೂರಲ್ಲಿ ಗಣಪತಿ ಬಿಡ್ತಾಯಿದ್ರು. ಒನ್ ಡೇ ಅಲ್ಲ, 2 ಡೇಗೇನೋ ಬಿಡ್ತಾಯಿದ್ರು. ಸೆಕೆಂಡ್ ಡೇ ಇದ್ದಿದ್ದು ವ್ಲಾಗು. ಪಟಾಕಿ ಎಲ್ಲ ಬ್ಲಾಸ್ಟ್ ಮಾಡ್ತಿದ್ರು.
ಏನು ಕಾಣಿಸ್ತಿಲ್ಲಪ್ಪ ಅಲ್ಲ, ಅಟ್ಲೀಸ್ಟ್ ಏನಾದ್ರೂ ಕಾಣಿಸ್ಬೇಕಾ?
ಮಕ್ಕಳೆಲ್ಲ ಗಣಪತಿ ಹತ್ರ ತುಂಬ ಡ್ಯಾನ್ಸ್ ಮಾಡ್ತಾಯಿದ್ರು, ಚೆನ್ನಾಗಿತ್ತು. ಸೊ ನಮ್ಮ ಕಡೆ ಎಲ್ಲ ಅಂದರೆ ಹಳ್ಳಿ ಕಡೆ ಎಲ್ಲ ಡಿಜೆ ಎಲ್ಲ ಅಂದರೆ ಡಿಜೆ ಎಲ್ಲ ಪರ್ಮಿಷನ್ ಇದೆ. ಸೊ ಇಲ್ಲಿ ಸಿಟಿ ಕಡೆ ಎಲ್ಲ ಪರ್ಮಿಷನ್ಸ್ ಇರಲ್ಲ, ಡೊಳ್ಳು ಮಾತ್ರ ಇದು ಮಾಡ್ತಾರೆ. ಅಲ್ಲಿ ಡೊಳ್ಳೆಲ್ಲ ಇರಲ್ಲ, ಬರೀ ಡಿಜೆ ಮತ್ತು ಲೈಟಿಂಗ್ಸು ತುಂಬ ಚೆನ್ನಾಗಿರತ್ತೆ. ಸೊ ನನ್ನ ಮಗಂಗೆ ಸಿಕ್ಕಾಪಟ್ಟೆ ಖುಷಿ. ಬಂದಿದ್ದೆ ಆ ಟೈಮಿಗೆ, ಅಂದರೆ ಅಮ್ಮನ ಮನೆಗೆ ಹೋಗಿದ್ವಲ್ಲ, ಮತ್ತು ಹಬ್ಬ ಎಲ್ಲ ಮುಗಿಸ್ಕೊಂಡು ಬರೋ ಸ್ವಲ್ಪ ಲೇಟ್ ಆಯಿತು. 6 o'clock ಅಷ್ಟೊತ್ತಿಗೆ ಇದ್ವಿ, ಇನ್ನೂ ನಮ್ಮ ಮನೆ ಹತ್ರ ಇನ್ನೂ ಬಂದಿರಲಿಲ್ಲ, ಮುಂಚೆನೇ ಬಂದ್ವಿ. ಅದಾದಮೇಲೆ ನನ್ನ ಮಗಳು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಸ್ವಲ್ಪ ಅಂದರೆ ಮಾಡ್ತಿದ್ಲು, ಅದು ಜನ ನೋಡ್ಬಿಟ್ಟು ಸ್ವಲ್ಪ ಭಯ ಕೂಡ ಪಡ್ತಾಯಿದ್ಲು.
Mixmaster Chrome.
ಮಗ ಮತ್ತು ಗಣಪತಿ ತರಕ್ಕೆ ಹೋಗುವಾಗ ಮಾರ್ನಿಂಗ್ ಇದು ಫೋಟೋ ತೆಗೆದಿದ್ದು. ಅದೆಲ್ಲ ಆಯಿತು. ಇದು ಎಸ್ಟರ್ಡೇ ವ್ಲಾಗ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಸುಮ್ಮನೆ ಗಣಪತಿ ನೋಡಿರಲಿಲ್ಲ ನಾವು ಕೆಲವೊಂದು. ಈ ಸರಿ ಶಿವಮೊಗ್ಗದಲ್ಲಿ ತುಂಬ ಡಿಸೈನರಿ ಆಗಿರ್ಬೋದು ಅಥವಾ ಡೆಕೋರೇಟ್ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡಿದ್ದಾರೆ ಒಂದು ಸುಮಾರು ಗಣಪತಿಗಳು. ಬಟ್ ನನಗೆ ಗೊತ್ತಿರೋದ್ರಲ್ಲಿ ಒಂದು 2-3 ಗಣಪತಿಗಳು ಅಂದರೆ ಫೇಮಸ್, ಅಂದರೆ ನಂಬರ್ 1 ಅಂತಲೇ ಹೇಳ್ಬೋದಂತ ಅಂದ್ಕೊಳ್ತೀನಿ. ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇದು ನಮ್ಮನೆ ಆನ್ the way road ಆಗಿರತ್ತೆ ಇದು. ಹಾಗೆ ಸುಮ್ಮನೆ ನೇಚರ್ ಇವಾಗೆಲ್ಲ ಗ್ರೀನ್ರಿ ಚೆನ್ನಾಗಿರುತ್ತಲ್ವ, ಇದೇ ಬೇಸಿಗೆಯಲ್ಲಿ ಬಂದರೆ ಬಯಲು ಸೀಮೆ ಥರನೇ ಅನಿಸುತ್ತೆ. ಬಟ್ ಈಗ ಮಳೆಗಾಲ ಅಲ್ವಾ, ತುಂಬ ಗ್ರೀನ್ ಹಸಿರಿಂದ ತುಂಬಿಕೊಂಡಿರೋ ಥರ ಕಾಣಿಸುತ್ತೆ. ಇದೇ ನಾನು ಬೇಸಿಗೆಯಲ್ಲಿ ಕೂಡ ಒಂದು ವ್ಲಾಗ್ ಮಾಡಿ ತೋರಿಸ್ತೀನಿ, ಆವಾಗ ಈಗ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈವ್ನಿಂಗ್ ಟೈಮು ಏನೋ ಒಂಥರ ಸ್ಕೈ ನೋಡ್ತಾ ಇದ್ದರೆ ತುಂಬ ಖುಷಿಯಾಗತ್ತೆ. ನೋಡ್ತಾ ಇರ್ಬೋದು ಆ ಮೋಡಗಳು ಚಲಿಸೋದಾಗಿರ್ಬೋದು. ಸುಮ್ಮನೆ ನಮಗೇನಾದರೂ ಬೇಜಾರು ಏನು ಅನಿಸಿದ್ರು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಚೆ ಸ್ಕೈ ನೋಡಿದ ತಕ್ಷಣ ಏನೋ ಒಂಥರ ಮೈಂಡೇ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ನಾನು ತುಂಬ ಸರಿ ಅದನ್ನು ಅನುಭವಿಸಿದ್ದೀನಿ. ಸೊ ನೀವು ಯಾರಾದರೂ ಆ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಖುಷಿಯಾಗತ್ತೆ ಸ್ಕೈ ನೋಡ್ತಾ ಇದ್ದರೆ, ಏನೋ ಒಂಥರ ಅನಿಸುತ್ತೆ. ಆ್ಯಂಡ್ ಇನ್ನೇನು ಬಂದ್ವಿ. ಫಸ್ಟು ನಾವು APMC ಯಾರ್ಡಲ್ಲಿ ಕೂರಿಸಿರೋ ಗಣಪತಿನ ನೋಡೋಣ ಅಂತ ಹೇಳ್ಬಿಟ್ಟು, ತುಂಬ ಫೇಮಸ್ಸು, ಎಲ್ಲ ಕಡೆ ವೀಡಿಯೋಸ್ ಹಾಕಿದ್ರು. ಇದು ಯಾವುದೇ ಮುಂಬೈ ಅಲ್ಲ, ನಮ್ಮ ಶಿವಮೊಗ್ಗದಲ್ಲಿ ಕೂರಿಸಿರೋ ಗಣಪತಿ ಹಾಗೆ ಹೀಗೆ ಅಂತೆಲ್ಲ ನಾವು ಮತ್ತು ವಿಡಿಯೋ ಕೂಡ ನೋಡಿದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಎಷ್ಟು ಖರ್ಚಾಗಿದೆ ಅಂತ ಹೇಳೋಕ್ಕೆ ಆಗಲ್ಲ ಬಿಡಿ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಖರ್ಚು ಅನ್ನೋದಕ್ಕಿಂತ ಮಾಡಿರೋದಂತೂ ಸಿಕ್ಕಾಪಟ್ಟೆ ಮಾಡಿರೋರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು ಅಂತ ಅಂದ್ಕೊಳ್ತೀನಿ. ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸೊ ನೋಡಲೇಬೇಕು ಅನ್ನೋ ರೀಸನಿಗೆ, ಅಂದರೆ ಫ್ರೈಡೇ ಬಿಡ್ತಾರೆ ಅಂತ ಹೇಳಿದರು. ಸೊ ನಾವು ನೋಡಲೇಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಅಂದರೆ ಥರ್ಸ್ಡೇ ಅನ್ಸುತ್ತೆ ನಾವು ಹೋಗಿದ್ದು, ಥರ್ಸ್ಡೇ ಹೋಗಿದ್ದು. ಫ್ರೈಡೇ ಏನೇನು ಬಿಡ್ತಾರೆ, ಇನ್ನು ಒನ್ ಡೇ ಇತ್ತು ಅಂತ ಹೇಳ್ಬಿಟ್ಟು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದಾಗಿರತ್ತೆ. ನೋಡ್ತಾ ಇರ್ಬೋದು, ಇದು ಎಂಟ್ರಿ.
ಥರ್ಮಾಕೋಲ್ ಆಗಿರ್ಬೋದು ಅಥವಾ ಎಲ್ಲ, ಆಮೇಲೆ ಜೋಳಗಳು, ಅಡಿಕೆ. ಅಂದರೆ ಇಲ್ಲಿ ಸ್ವಲ್ಪ ಅಡಿಕೆ ಬಿಸ್ನೆಸ್, ಅಂದರೆ ಅಡಿಕೆ ಮಂಡಿ ಅಂತ ಹೇಳ್ತಾರಲ್ವ, ಬಿಸ್ನೆಸ್ ಅವರೆಲ್ಲ ಸ್ವಲ್ಪ ಜಾಸ್ತಿ ಇಲ್ಲಿ. ಸೊ ಅಡಿಕೆನೂ ಯೂಸ್ ಮಾಡಿದ್ದಾರೆ. ಆಮೇಲೆ ಜೋಳ, ತೆಂಗಿನಕಾಯಿ ಅದರಲ್ಲೇ ತುಂಬಿಸಿದ್ರು. ಫ್ಲವರ್ಸ್ಗಳು, ಕಲರ್ಸ್ ಕಲರ್ಸು, ಡಕ್ ಆಗಿರ್ಬೋದು, ಏನೋ ಒಂಥರ ತುಂಬ ಚೆನ್ನಾಗಿ ಡಿಫ್ರೆಂಟ್, ಯಾವುದೋ ಒಂದು ಬೇರೆ ಲೋಕಕ್ಕೆ ಬಂದಿದ್ದೀವೇನಪ್ಪ ಅನ್ನೋ ಫೀಲಿಂಗ್ ಕೊಡ್ತಾಯಿತ್ತು. ಅಷ್ಟು ಚೆನ್ನಾಗಿ ಇತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀನಿ ನಾನು, ಗಣಪತಿನ ತೋರಿಸ್ತಾ ಇದ್ದೀನಿ. ಡೆಕೋರೇಟ್ ಅಂತೂ ಬಿಡಿ, ಸಿಕ್ಕಾಪಟ್ಟೆ ಖುಷಿ ಆಯಿತು ಮಾತ್ರ ನೋಡ್ಬಿಟ್ಟು ನಮಗಂತೂ. ಅದನ್ನು ಮುಗಿಸ್ಕೊಂಡೆ ಆಮೇಲೆ ಸಾಯಿಬಾಬಾ ಟೆಂಪಲಿಗೆ ಹೋಗ್ಬೇಕು. ನನ್ನ ಫ್ರೆಂಡ್ ಮತ್ತು ಅಣ್ಣ ಮತ್ತು ಅವರು ಕೂಡ ನಮ್ಮ ಜೊತೆಗೆ ಬಂದಿದ್ದರು. ಅಂದರೆ ಎಲ್ಲ ಒಟ್ಟಿಗೆ ಹೋಗಿದ್ವಿ. ಸೊ ಸಾಯಿಬಾಬಾ ಟೆಂಪಲಿಗೆ ಹೋಗ್ಬೇಕು ಅಂದರು ಅವರು. ಅವ್ರದ್ದು ಮುಗಿಸ್ಕೊಂಡು ನಾವು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೂ ಹೋದ್ವಿ. ವೇ ಆಫ್ ಟು ಧರ್ಮಸ್ಥಳ ಅಂತ ಇದೆ. ಧರ್ಮಸ್ಥಳ ಥರನೇ ಕಾನ್ಸೆಪ್ಟ್ ಇಟ್ಕೊಂಡು ಇಲ್ಲೊಂದು ಗಣೇಶನ ಕೂರಿಸಿದ್ದಾರೆ. ರಾಘವೇಂದ್ರ ಸ್ವಾಮಿ ಮಠ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ತಿಲಕ್ ನಗರ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದಕ್ಕೆ. ಅಲ್ಲಿ ಕೂರಿಸಿರೋದು ಎಂಟ್ರೆನ್ಸಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೇಮ್ ನಾವು ಧರ್ಮಸ್ಥಳಕ್ಕೆ ಬಂದಿರೋ ರೀತಿ ಏನೋ ಅಂತ ಅನ್ನಿಸ್ತು. ಎಂಟ್ರೆನ್ಸ್ ಮಾತ್ರ ಸಿಕ್ಕಾಪಟ್ಟೆ ಆ ಲುಕ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಒಂದೊಂದು ಎಲ್ಲ ಥರ್ಮಾಕೋಲಲ್ಲೇ ಮಾಡಿದ್ದು. ಅಂದರೆ ಈಗ ಇದು ಥರ್ಮಾಕೋಲ್ ಒಂಥರ ಗಟ್ಟಿ ಥರ್ಮಾಕೋಲ್ ಬರುತ್ತಲ್ಲ, ಅದರಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಜನ ಅಂದರೆ ಸಿಕ್ಕಾಪಟ್ಟೆ ಎಲ್ಲೋದ್ರೂ ರಶ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಇದು ಕೂಡ. ಧರ್ಮಸ್ಥಳ ಒಳಗಡೆ ಎಲ್ಲ ಪೂರ್ತಿ ಅದೇ ಥರನೇ ಥೀಮಲ್ಲೇ ಮಾಡಿದರು. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಥರ ಇತ್ತು. ತುಂಬ ಖುಷಿಯಾಯಿತು ಎಲ್ಲ ನೋಡ್ಕೊಂಡು. ನನ್ನ ಮಗಳು ಸಡನ್ಲಿ ಎಲ್ಲಿಂದ ಬಂದ್ಲು ಅಂತಲೇ ಗೊತ್ತಿಲ್ಲ, ಬಂದು ಅವ್ರ ಅಪ್ಪನ ಕಾಲ್ಕೊಂಡು ಅವರಪ್ಪ ಶಾಕ್ ಆದರು ಸಡನ್ಲಿ. ಆದರೆ ಅಮ್ಮ ಅವರೆಲ್ಲ ಬಂದಿದ್ದರು, ಬಿಟ್ಬಿಟ್ಟು ನೋಡ್ಕೊಂಡು ಬಂದುಬಿಟ್ಟಿದ್ದಾಳೆ ಬಲೂನ್ ನೋಡಿ. ನಾವು ನೋಡ್ಕೊಂಡು ಮನೆಗೆ ಹೊರಟ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Okay, bye bye, take care all. ನೀವೆಲ್ಲ ಹೇಗೆ ಗಣಪತಿ ಹಬ್ಬನ ಆಚರಿಸಿದ್ರಿ ಅಂತೇಳಿ ನಾನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಓಕೆ.